ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಕಲಿಯುಗ ಪ್ರಾದುರ್ಭಾವದ ಲಕ್ಷಣಗಳು, ಕಲ್ಕ್ಯವತಾರ ಕ್ರಮವು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ಆಗ ದಿನ ದಿನಕ್ಕೆ ಜನರಲ್ಲಿ ಕಲಿಕಾಲ ದೋಷದಿಂದ ಧರ್ಮ, ಸತ್ಯ, ಕ್ಷಮೆ, ದಯೆ, ಶೌಚಾಚಾರಗಳು, ಆಯಸ್ಸು, ದೇಹಬಲ, ಸ್ಮರಣಶಕ್ತಿ ಮುಂತಾದವೆಲ್ಲ ಕ್ಷಯಿಸುತ್ತಾ ಬರುವವು. ಆ ಕಲಿಕಾಲದಲ್ಲಿ ಹಣವೊಂದೇ ಮನುಷ್ಯರಿಗೆ ಕುಲವನ್ನು, ಆಚಾರವನ್ನು, ಸದ್ಗುಣಗಳನ್ನು ಉಂಟು ಮಾಡತಕ್ಕದು. ಹಣವಿದ್ದವನಿಗೆ ಮಾತ್ರವೇ ಎಲ್ಲ ಭಾಗದಲ್ಲಿಯೂ ಪೂಜ್ಯತೆ. ನ್ಯಾಯ, ಧರ್ಮ ವ್ಯವಸ್ಥೆಗಳಿಗೂ ಧನಬಲವೇ ಮುಖ್ಯ ಕಾರಣವು. ದಾಂಪತ್ಯ ನಿರ್ಣಯಕ್ಕೆ ಮನಸ್ಸಿನ ಅನುರಾಗವೊಂದೇ ಮುಖ್ಯವೇ ಹೊರತು ಕುಲಶೀಲಾದಿಗಳ ವಿಮರ್ಶೆಯಲ್ಲ. ಕ್ರಯ ವಿಕ್ರಯಾದಿ ವ್ಯಾಪಾರಗಳಲ್ಲಿ ವಂಚನೆಯೇ ಪ್ರಧಾನವು. ರತಿ ಚಾತುರ್ಯವೊಂದೇ ಸ್ತ್ರೀ ಪುರುಷರಿಗೆ ಪ್ರಾಶಸ್ತ್ಯವನ್ನು ಪ್ರಕಾಶಗೊಳಿಸತಕ್ಕದು. ಜನಿವಾರವೊಂದೇ ಬ್ರಾಹ್ಮಣ ಲಕ್ಷಣವು. ತ್ರಿದಂಡ ಮೊದಲಾದ ಗುರುತುಗಳು ಮಾತ್ರವೇ ಆಯಾ ಆಶ್ರಮಗಳನ್ನು ತಿಳಿಸತಕ್ಕ ಲಕ್ಷಣಗಳೇ ಹೊರತು ಆಶ್ರಮ ಧರ್ಮಗಳಲ್ಲ. ಒಂದು ಆಶ್ರಮವನ್ನು ಬಿಟ್ಟು ಮತ್ತೊಂದು ಆಶ್ರಮವನ್ನು ಕೈಗೊಳ್ಳುವುದಕ್ಕೂ ಹಿಡಿದ ನ್ಯಾಯವು ದುರ್ಬಲವಾಗುವುದಕ್ಕೂ ದಾರಿದ್ರ್ಯವೇ ಮುಖ್ಯ ಮುಖ್ಯ ಕಾರಣವು. ಬಾಯಾಳಿತನವೇ ಪಾಂಡಿತ್ಯವನ್ನು ತೋರಿಸತಕ್ಕುದೇ ಹೊರತು ಜ್ಞಾನವಲ್ಲ. ಒಬ್ಬನು ನಿಕೃಷ್ಟನೆನಿಸಿಕೊಳ್ಳುವುದಕ್ಕೆ ದಾರಿದ್ರ್ಯವೇ ಕಾರಣವೇ ಹೊರತು ದುರ್ಗುಣಗಳಲ್ಲ. ದೇಹಾಲಂಕಾರಾದಿ ಡಂಭಗಳಿಂದಲೇ ಮನುಷ್ಯರಿಗೆ ಉತ್ಕೃಷ್ಟತೆ ಸ್ವೀಕರಿಸುವುದೊಂದೇ ವಿವಾಹವೇ ಹೊರತು ಶಾಸ್ತ್ರೀಯವಾದ ವಿಧಿಗಳಲ್ಲ. ಮೈಯಲ್ಲಿರುವ ಕೊಳೆಯನ್ನು ನೀಗಿಸುವುದೊಂದೇ ಸ್ನಾನವೇ ಹೊರತು ಶುದ್ಧ ತೀರ್ಥಗಳಲ್ಲಿ ಸ್ನಾನ ಮಾಡುವುದಲ್ಲ. ಊರ ಹೊರಗಿನ ಕಟ್ಟೆಗಳೇ ಮಹಾ ಪುಣ್ಯ ತೀರ್ಥಗಳೇ ಹೊರತು ಗಂಗಾದಿಗಳಲ್ಲ. ಸೊಗಸಿಗಾಗಿ ತಲೆಕೂದಲನ್ನು ಕತ್ತರಿಸಿಕೊಳ್ಳುವುದೇ ಕ್ಷೌರವೇ ಹೊರತು ಶಾಸ್ತ್ರೋಕ್ತವಾದ ರೀತಿಯಿಂದ ಮೈ ಕೂದಲನ್ನು ತೆಗೆಯಿಸುವುದಲ್ಲ. ಉದರ ಭರಣವೊಂದೇ ಸಕಲ ಪುರುಷಾರ್ಥವು. ಬಾಯಿ ಬಡಿಯುವುದೇ ಸತ್ಯವೇ ಹೊರತು ಸುಳ್ಳಾಡದಿರುವುದಲ್ಲ. ಕುಟುಂಬ ಭರಣವೇ ಮನುಷ್ಯನಿಗೆ ದೊಡ್ಡ ಸಾಮರ್ಥ್ಯವೆನಿಸುವುದೇ ಹೊರತು ಧರ್ಮಾದಿ ಪುರುಷಾರ್ಥ ಸಾಧನೆಯಲ್ಲ. ದಾನ ಧರ್ಮಗಳು ಯಶಸ್ಸಿಗಾಗಿಯೇ ಹೊರತು ಪರಲೋಕ ಸಾಧನೆಗಲ್ಲ. ಹೀಗೆ ಕಲಿಕಾಲದಲ್ಲಿ ಭೂಮಿಯೆಲ್ಲವೂ ದುಷ್ಟ ಪ್ರಜೆಗಳಿಂದ ತುಂಬಿ ಹೋದಾಗ ವರ್ಣ ನಿಯಮವಿಲ್ಲದೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿ ಯಾವನು ಬಲವಂತನೋ ಅವನೇ ರಾಜನಾಗುವನು. ಇಂತಹ ರಾಜರು ಲುಬ್ಧರು, ದಯಾಶೂನ್ಯರು, ಚೋರ ಸ್ವಭಾವವುಳ್ಳವರು ಆಗಿದ್ದು ಪ್ರಜೆಗಳ ಧನವನ್ನು, ಸ್ತ್ರೀಯರನ್ನು ಬಲಾತ್ಕಾರದಿಂದ ಅಪಹರಿಸುವುದಕ್ಕೆ ಯತ್ನಿಸುವರು.
ಈ ರಾಜರ ಬಾಧೆಯನ್ನು ತಡೆಯಲಾರದೆ ಪ್ರಜೆಗಳು ತಮ್ಮ ಸರ್ವಸ್ವವನ್ನು ಸೂರೆಗೊಟ್ಟು ಕಾಡು ಪಾಲಾಗಿ ಓಡಿ ಹೋಗುತ್ತಾ ಅಲ್ಲಿ ಕಾಲಕಾಲಕ್ಕೆ ಆಹಾರವಿಲ್ಲದೆ ಗೆಡ್ಡೆ ಗೆಣಸುಗಳನ್ನು, ಹಣ್ಣು ಹಂಪಲುಗಳನ್ನು, ಮೃಗಮಾಂಸ, ಜೇನು, ಹೂಗಳು, ಕಾಳುಗಳು ಇವೇ ಮುಂತಾದವನ್ನು ತಿಂದು ರೋಗ ಪೀಡಿತರಾಗಿ ಸಾಯುವರು. ಒಮ್ಮೊಮ್ಮೆ ಅನಾವೃಷ್ಟಿಯ ದೆಸೆಯಿಂದ ಆ ಗೆಡ್ಡೆ ಗೆಣಸುಗಳು ಸಿಕ್ಕದೆ ಹಸಿವು ಬಾಯಾರಿಕೆಗಳಿಂದಲೂ ಬಿಸಿಲಿನ ಬೇಗೆಯಿಂದಲೂ ಸಾಯುವರು. ಕೊನೆ ಕೊನೆಗೆ ಕಲಿಯುಗಾಂತ್ಯದಲ್ಲಿ ಪ್ರಜೆಗಳ ಆಯು ಪರಿಮಾಣವು ಹೆಚ್ಚೆಂದರೆ ಇಪ್ಪತ್ತು ಅಥವಾ ಮೂವತ್ತು ವರ್ಷಗಳಿಗೆ ಮೇಲಿರದು. ಪ್ರಾಣಿಗಳ ದೇಹವು ಬಹಳವಾಗಿ ಕ್ಷೀಣಿಸಿರುವವು. ವರ್ಣಾಶ್ರಮ ಧರ್ಮವುಳ್ಳವರಲ್ಲಿಯೂ ಕೂಡ ವೇದೋಕ್ತ ಧರ್ಮಗಳು ನಷ್ಟವಾಗುವವು. ಆಗ ಪಾಷಂಡ ಧರ್ಮವೇ ಪ್ರಧಾನ ಧರ್ಮವೆನಿಸುವುದು. ರಾಜರೆಲ್ಲರೂ ಚೋರ ಧರ್ಮವುಳ್ಳವರಾಗುವರು. ಅದಕ್ಕೆ ತಕ್ಕಂತೆ ಪ್ರಜೆಗಳಲ್ಲಿ ಕಳವು, ಸುಳ್ಳು, ವಂಚನೆ, ಪ್ರಾಣಿಹಿಂಸೆ ಮೊದಲಾದ ನಾನಾ ದುರ್ವೃತ್ತಿಗಳಿಂದಲೇ ಜೀವನವನ್ನು ನಡೆಸುವರು. ವರ್ಣ ವರ್ಣಗಳೆಲ್ಲವೂ ಒಂದಾಗಿ ಕಲೆತು ಶೂದ್ರಪ್ರಾಯವಾಗುವವು. ಹಸುಗಳು ಮೇಕೆಗಳಂತೆ ಅಲ್ಪ ಪ್ರಮಾಣವುಳ್ಳವುಗಳಾಗಿ ಸ್ವಲ್ಪ ಮಾತ್ರವೇ ಹಾಲನ್ನು ಕೊಡುವವು. ಮೈಥುನ ಸುಖ ಪ್ರಧಾನವಾದ ಗೃಹಾಶ್ರಮ ಗೃಹಾಶ್ರಮವೇ ಮುಖ್ಯ ಆಶ್ರಮವೆನಿಸುವುದು. ಯೋನಿ ಸಂಬಂಧ ಮಾತ್ರದಿಂದಲೇ ಬಂಧುತ್ವವು ಬೆಳಗುವುದು. ಧಾನ್ಯಗಳೆಲ್ಲವೂ ಅಣುಪ್ರಾಯಗಳಾಗುವವು. ವೃಕ್ಷಗಳೆಲ್ಲವೂ ಫಲವನ್ನು ಕೊಡುವುದರಲ್ಲಿಯೂ ಪ್ರಮಾಣದಲ್ಲಿಯೂ ಬನ್ನಿಯ ಮರದಂತೆ ಅತ್ಯಲ್ಪವಾಗುವವು. ಮೇಘಗಳಲ್ಲಿ ಮಿಂಚಿನ ಆರ್ಭಟವೇ ಹೆಚ್ಚಾಗುವುದು. ಮನೆಗಳೆಲ್ಲವೂ ಅತಿಥಿ ಭೋಜನಾದಿಗಳಿಲ್ಲದೆ ಶೂನ್ಯಪ್ರಾಯವಾಗುವವು. ಹೀಗೆ ಕಲಿದೋಷವು ಅತ್ಯುಚ್ಚ ದಶೆಯಿಂದ ಜನಗಳಲ್ಲಿ ಪ್ರವೇಶಿಸಿದಾಗ ಭಗವಂತನು ಧರ್ಮರಕ್ಷಣಾರ್ಥವಾಗಿ ಶುದ್ಧ ಸತ್ವಮಯವಾದ ದೇಹದಿಂದ ಒಂದವತಾರವನ್ನು ಎತ್ತುವನು. ಸರ್ವಾತ್ಮಕನಾಗಿ ಸಕಲ ಚರಾಚರ ಗುರುವೆನಿಸಿಕೊಂಡ ಭಗವಂತನು ಧರ್ಮ ರಕ್ಷಣಕ್ಕಾಗಿಯೂ ಜನರಲ್ಲಿ ಸಂಸಾರ ಕಾರಣಗಳಾದ ಕರ್ಮ ದೋಷಗಳನ್ನು ತೊಲಗಿಸುವುದಕ್ಕಾಗಿಯೂ ಕೈಕೊಳ್ಳುವ ಆ ಅವತಾರ ರಹಸ್ಯವನ್ನು ತಿಳಿಸುವೆನು ಕೇಳು. ಶಂಬಲವೆಂಬ ಒಂದಾನೊಂದು ಗ್ರಾಮದಲ್ಲಿ ಮಹಾತ್ಮನಾದ ವಿಷ್ಣು ಯಶನೆಂಬ ಒಬ್ಬ ಬ್ರಾಹ್ಮಣನಿರುವನು. ಲೋಕನಾಯಕನಾದ ಶ್ರೀ ವಿಷ್ಣುವು ಅವನ ಮನೆಯಲ್ಲಿ ಕಲ್ಕಿ ಎಂಬ ಹೆಸರಿನಿಂದ ಅವತರಿಸುವನು. ಆ ಕಲ್ಕಿ ಪುರುಷನು ಅಣಿಮಾದಿ ಅಷ್ಟೈಶ್ವರ್ಯಗಳಿಂದಲೂ ಶೌರ್ಯ ವೀರ್ಯಾದಿ ಗುಣಗಳಿಂದಲೂ ಎಣೆಯಿಲ್ಲದ ದಿವ್ಯ ತೇಜಸ್ಸಿನಿಂದಲೂ ಕೂಡಿದವನಾಗಿ ಮಹಾವೇಗವುಳ್ಳ ದೇವದತ್ತವೆಂಬ ಒಂದಾನೊಂದು ಉತ್ತಮಾಶ್ವವನ್ನೇರಿ ದುಷ್ಟ ನಿಗ್ರಹಾರ್ಥವಾಗಿ ಒಂದು ಕತ್ತಿಯನ್ನು ಕೈಯಲ್ಲಿ ಹಿಡಿದು ಅತಿ ವೇಗದಿಂದ ಭೂಮಿಯನ್ನು ತಿರುಗುತ್ತಾ ರಾಜರೆಂಬ ನೆವದಿಂದ ಪ್ರಜೆಗಳನ್ನು ಪೀಡಿಸುತ್ತಿರುವ ದುಷ್ಟರನ್ನೆಲ್ಲ ಕೋಟಿ ಕೋಟಿಯಾಗಿ ಸಂಹರಿಸುವನು.
ಹೀಗೆ ಆ ದಸ್ಯುಗಳೆಲ್ಲರೂ ಹತರಾದ ಮೇಲೆ ಪ್ರಜೆಗಳ ಮನಸ್ಸಿಗೆ ನೆಮ್ಮದಿಯುಂಟಾಗುವುದು. ಆ ಭಗವಂತನ ದೇಹಾನುಲೇಪನದ ಸುಗಂಧದಿಂದ ಕೂಡಿದ ಗಾಳಿಯು ಸೋಕಿದೊಡನೆ ಎಲ್ಲರ ಮನಸ್ಸು ನಿಷ್ಕಲ್ಮಶವಾಗುವುದು. ಆಗ ಎಲ್ಲರ ಮನಸ್ಸಿಗೂ ಸತ್ವಮೂರ್ತಿಯಾದ ಆ ಭಗವಂತನ ಸ್ಮರಣೆಯು ಹುಟ್ಟಿ ಅದರಿಂದ ಅವರ ಮನಸ್ಸು ಸತ್ವಗುಣ ಪ್ರಚುರವಾಗುವುದು. ಆಗ ಜನರಿಗೆ ವೈರಾಗ್ಯ ಬುದ್ಧಿಯು ಹುಟ್ಟಿ ಪುತ್ರ ಕಳತ್ರಾದಿ ಪ್ರಪಂಚವೇ ಭಾರವಾಗಿ ತೋರುವುದು. ಭಗವಂತನಾದ ಕಲ್ಕಿಯು ಅವತರಿಸಿದೊಡನೆಯೇ ಕಾಲವು ಕೃತಯುಗವಾಗಿ ಮಾರ್ಪಡುವುದು. ಅಲ್ಲಿಂದಾಚೆಗೆ ಪ್ರಜಾವೃದ್ಧಿಯು ಸತ್ವಗುಣ ಪ್ರಧಾನವಾಗಿಯೇ ಇರುವುದು. ಚಂದ್ರನು, ಸೂರ್ಯನು, ಬೃಹಸ್ಪತಿಯು ಈ ಮೂರು ಗ್ರಹಗಳು ಪುಷ್ಯಯೋಗವೆಂಬ ಏಕರಾಶಿಯಲ್ಲಿ ಸೇರಿದಾಗ ಕೃತಯುಗಾರಂಭವೆಂದು ತಿಳಿ. ಓ ಪರೀಕ್ಷಿತ್ ರಾಜ, ಇದುವರೆಗೆ ಹೇಳಿದ ವಿಷಯಗಳಿಂದ ನಿನಗೆ ನಾನು ಚಂದ್ರ ಸೂರ್ಯ ವಂಶಗಳೆರಡರಲ್ಲಿಯೂ ಹಿಂದೆ ಹುಟ್ಟಿದ ರಾಜರನ್ನು, ಈಗಿನ ಕಾಲದವರನ್ನು, ಮುಂದೆ ಹುಟ್ಟತಕ್ಕವರನ್ನು, ಅವರ ಉತ್ಪತ್ತಿ ಕ್ರಮವನ್ನು ವಿವರವಾಗಿ ತಿಳಿಸಿದುದಾಯಿತು. ನಿನ್ನಿಂದ ಆಚೆಗೆ ನಂದಾಭಿಷೇಕದವರೆಗೆ ಮಾತ್ರವೇ ಶುದ್ಧವಾದ ಚಂದ್ರವಂಶವು ಅನುವರ್ತಿಸುತ್ತಾ ಬರುವುದು. ಇವೆರಡರ ಮಧ್ಯಕಾಲವು ಒಂದು ಸಾವಿರದ ನೂರ ಹದಿನೈದು ವರ್ಷಗಳು. ಕೃತಯುಗದ ಆರಂಭ ಕಾಲ ಲಕ್ಷಣವನ್ನು ತಿಳಿಸಿದೆನಲ್ಲವೇ? ಕಲಿಯುಗಾರಂಭ ಕಾಲದ ಲಕ್ಷಣವನ್ನು ಸೂಚಿಸುವೆನು ಕೇಳು. ಈ ನಿನ್ನ ಕಾಲದಲ್ಲಿ ಕಲಿಯುಗಾರಂಭವು. ಆಕಾಶದಲ್ಲಿ ಪೂರ್ವ ದಿಕ್ಕಿಗೆ ಅಭಿಮುಖವಾದ ಒಂದು ಬಂಡಿಯ ಆಕಾರಕ್ಕೆ ಕಾಣುವ ನಕ್ಷತ್ರ ಸಮೂಹವೇ ಸಪ್ತರ್ಷಿ ಮಂಡಲವು. ಈ ಸಪ್ತರ್ಷಿಗಳಲ್ಲಿ ಪ್ರಾತಃ ಕಾಲದಲ್ಲಿ ಮೊದಲು ಉದಯಿಸಿ ಕಾಣತಕ್ಕವರು ಪುಲಹ ಕ್ರತುಗಳೆಂಬುವರಿಬ್ಬರು. ಈ ಎರಡು ನಕ್ಷತ್ರಗಳಿಗೂ ಸಮವಾದ ಮಧ್ಯಸ್ಥಾನದಲ್ಲಿ ಸ್ವಲ್ಪ ಬಲಭಾಗಕ್ಕೆ ರಾತ್ರಿಯ ಕಾಲದಲ್ಲಿ ಅಶ್ವಿನಿ ಮೊದಲಾದ ತಾರೆಗಳೊಳಗೆ ಯಾವುದಾದರೂ ಒಂದು ಕಾಣುತ್ತಿರುವುದು. ಈ ಒಂದೊಂದು ನಕ್ಷತ್ರವು ಆ ಸಪ್ತರ್ಷಿ ಮಂಡಲದೊಡನೆ ಮನುಷ್ಯನ ನೂರು ವರ್ಷಗಳ ಕಾಲದವರೆಗೆ ಕಾಣಿಸುತ್ತಿರುವುದು. ಓ ಪರೀಕ್ಷಿತ್ ರಾಜ, ಈ ನಿನ್ನ ಕಾಲದಲ್ಲಿ ಆ ಸಪ್ತರ್ಷಿ ಮಂಡಲವು ಮಖಾ ನಕ್ಷತ್ರದೊಡನೆ ಸೇರಿರುವುದು. ಇದೇ ಕಲಿಯುಗದ ಆರಂಭ ಕಾಲವು. ಭಗವಂತನಾದ ಕೃಷ್ಣನು ಈ ಭೂಲೋಕವನ್ನು ಬಿಟ್ಟು ಹೋದೊಡನೆ ಕಲಿಪುರುಷನು ಎಲ್ಲಿಗೆ ಕಾಲಿಡುವನು. ಅವನ ಪ್ರೇರಣೆಯಿಂದ ಜನರು ಪಾಪನಿರತರಾಗುವರು. ಶ್ರೀಕೃಷ್ಣನ ಅವತಾರ ಕಾಲವಾದ ಯುಗ ಸಂಧಿಯಲ್ಲಿಯೇ ಕಲಿಯುಗವು ಆರಂಭವಾಗಿದ್ದರು ಲಕ್ಷ್ಮೀಪತಿಯಾದ ಶ್ರೀಕೃಷ್ಣನ ಪಾದ ಸ್ಪರ್ಶವಿರುವವರೆಗೂ ಕಲಿಪುರುಷನು ಈ ಭೂಮಿ ಭೂಮಿಯನ್ನು ಆಕ್ರಮಿಸುವುದಕ್ಕೆ ಶಕ್ತನಾಗದೆ ಹೋದನು. ಆದುದರಿಂದ ಸಪ್ತರ್ಷಿಗಳು ಮಖಾ ನಕ್ಷತ್ರದೊಡನೆ ಸೇರಿದ ಕಾಲದಲ್ಲಿ ಕಲಿಯುಗಾರಂಭವು.
ಈ ಯುಗದ ಕಾಲ ಪರಿಮಾಣವು ಯುಗ ಸಂಧಿ ಕಾಲದೊಡನೆ ಸೇರಿ ದೇವಮಾನದಲ್ಲಿ ಒಂದು ಸಾವಿರದ ಇನ್ನೂರು ವರ್ಷಗಳು. ಸಪ್ತರ್ಷಿಗಳು ಮಖಾ ನಕ್ಷತ್ರವನ್ನು ದಾಟಿ ಪೂರ್ವಾಷಾಢ ನಕ್ಷತ್ರಗಳಿಗೆ ಯಾವಾಗ ಹೋಗುವರೋ ಆಗಿನಿಂದ ಕಲಿಯು ವೃದ್ಧಿಯನ್ನು ಹೊಂದುವುದು. ಆಗಲೇ ನಂದರಾಜ್ಯಾರಂಭವು. ಕಾಲಜ್ಞರಾದ ಪೂರ್ವಿಕರು ಕೃಷ್ಣನು ಈ ಭೂಮಿಯನ್ನು ಬಿಟ್ಟು ತನ್ನ ಲೋಕಕ್ಕೆ ಹೋದ ದಿನವೇ ಆ ಹಗಲಿನಲ್ಲಿಯೇ ಕಲಿಯು ಆರಂಭ ಕಲಿಯು ಆರಂಭವೆಂದರೆ ಅಂದರೆ ಕಲಿ ಪ್ರವೇಶವೆಂದು, ಕಲಿಕಾಲದ ಆರಂಭವೆಂದರೆ ಕಲಿ ಪ್ರವೇಶವೆಂದು ಹೇಳಿರುವರು. ನಾಲ್ಕನೆಯ ಯುಗವಾದ ಈ ಕಲಿಯುಗದ ಕಾಲ ಪ್ರಮಾಣವು ದೇವಮಾನದ ಲೆಕ್ಕದಲ್ಲಿ ಒಂದು ಸಾವಿರ ವರ್ಷಗಳು. ಇದಕ್ಕೆ ಹಿಂದಿನ ಯುಗ ಸಂಧಿ ಕಾಲವಾದ ಇನ್ನೂರು ವರ್ಷಗಳು ಸೇರಿ ಒಂದು ಸಾವಿರದ ಇನ್ನೂರು ದೇವಮಾನಗಳಾಗುವವು. ಕಲಿಯುಗದ ಸಾವಿರ ದೇವಮಾನಗಳು ಕಳೆದೊಡನೆ ತಿರುಗಿ ಕೃತಯುಗಾರಂಭವು. ಜನರ ಮನಸ್ಸು ಆತ್ಮಸ್ವರೂಪ ವಿವೇಚನೆಗೆ ಯಾವಾಗ ಸಮರ್ಥವಾಗುತ್ತಾ ಬರುವುದೋ ಆಗಲೇ ಕೃತಯುಗಾರಂಭವೆಂದು ತಿಳಿ. ಓ ರಾಜೇಂದ್ರ, ಇದುವರೆಗೆ ನಾನು ವೈವಸ್ವತ ಮನು ಮೊದಲಾದ ರಾಜವಂಶಕ್ಕೆ ಯಾವ ವಿಧವಾದ ಉಚ್ಚ ನೀಚಾವಸ್ಥೆಗಳನ್ನು ಹೇಳುತ್ತಾ ಬಂದೆನೋ ಅದೇ ವಿಧವಾಗಿ ಬ್ರಹ್ಮ, ವೈಶ್ಯ, ಶೂದ್ರ ವರ್ಣದವರಿಗೂ ಆಯಾ ಯುಗ ಭೇದದಿಂದ ಉಚ್ಚ ನೀಚಾವಸ್ಥೆಗಳುಂಟು. ಹಿಂದೆ ಹೇಳಿದ ರಾಜವಂಶೀಯರಾದ ಮಹಾತ್ಮರ ಹೆಸರು ಮಾತ್ರವೇ ಈಗ ಭೂಲೋಕದಲ್ಲಿ ನಿಂತಿರುವವೇ ಹೊರತು ಅವರಲ್ಲಿ ಯಾರನ್ನೂ ಈಗ ಕಾಣುವುದಕ್ಕಿಲ್ಲ. ಆದರೆ ಚಂದ್ರವಂಶದಲ್ಲಿ ಶಂತನುವಿನ ಸಹೋದರನಾದ ದೇವಾಪಿ, ಇಕ್ಷ್ವಾಕು ಕುಲದಲ್ಲಿ ಮರುತ್ತು ಇವರಿಬ್ಬರು ಮಾತ್ರ ಮಹತ್ತಾದ ತಮ್ಮ ಯೋಗ ಬಲದಿಂದ ಬದರಿಯಾಶ್ರಮದಲ್ಲಿ ಯೋಗಿಗಳಿಗೆ ನಿವಾಸ ಸ್ಥಾನವಾದ ಕಲಾಪವೆಂಬ ಗ್ರಾಮದಲ್ಲಿ ಇನ್ನೂ ಬದುಕಿರುವರು. ಕಲಿಯುಗವು ಕಳೆದ ಮೇಲೆ ಕೃತಯುಗಾರಂಭದಲ್ಲಿ ಅವರು ಭಗವಂತನಿಂದ ವರ್ಣಾಶ್ರಮ ಧರ್ಮಗಳನ್ನು ಉಪದೇಶ ಹೊಂದಿ ತಾವು ಅದನ್ನು ಲೋಕಕ್ಕೆ ತೋರಿಸಿಕೊಟ್ಟು ಪೂರ್ವಸ್ಥಿತಿಗೆ ತರುವರು. ಕೃತ, ತ್ರೇತ, ದ್ವಾಪರ, ಕಲಿಗಳೆಂಬಿ ನಾಲ್ಕು ಸೇರಿ ಚತುರ್ಯುಗವೆನಿಸುವುದು. ಈ ಆವೃತ್ತಿ ಕ್ರಮದಿಂದ ಪ್ರತಿ ಚತುರ್ಯುಗವು ಪ್ರಾಣಿಗಳ ಗುಣ ಸ್ವಭಾವ ಭೇದಗಳಿಗೆ ನಿಮಿತ್ತವಾಗಿ ಪ್ರವರ್ತಿಸುತ್ತಿರುವುದು. ಓ ರಾಜ, ನಾನು ಇದುವರೆಗೆ ಹೇಳಿದ ರಾಜರಲ್ಲಿ ಅನೇಕರು ವಿವೇಕಹೀನರಾಗಿ ಈ ಭೂಮಿಯು ನನ್ನದು ತನ್ನದೆಂಬ ಮಮತೆಯನ್ನಿಟ್ಟು ಮದಾಂಧರಾಗಿದ್ದರು. ಆದರೇನು, ಕೊನೆಗೆ ಅವರು ರಾಜ್ಯ ಸುಖವನ್ನು ಅನುಭವಿಸಬೇಕಾಗಿದ್ದ ಪುಣ್ಯ ಫಲವು ತೀರಿದ ಮೇಲೆ ಸಾಯುವಾಗಲೂ ಆ ಮಮತೆಯನ್ನು ಮಾತ್ರ ಬಿಡದೆ ಅದರೊಡನೆಯೇ ನರಕದಲ್ಲಿ ಬಿದ್ದರೆ ಹೊರತು ಈ ಭೂಮಿಯು ಅವರಲ್ಲಿ ಯಾರನ್ನೂ ಹಿಂಬಾಲಿಸಲಿಲ್ಲ.
ಅರಸನಾದರೇನು, ಆಳಾದರೇನು, ಸತ್ತ ಮೇಲೆ ಎಲ್ಲ ಎಲ್ಲರ ದೇಹವು ಕ್ರಿಮಿಗಳಾಗಿಯೋ ಅಮೇಧ್ಯ ರೂಪವಾಗಿಯೋ ಭಸ್ಮವಾಗಿಯೋ ಮಾರ್ಪಟ್ಟು ಆ ಹೆಸರಿನಿಂದಲೇ ಕರೆಯಲ್ಪಡುವುದಲ್ಲದೆ ಬೇರೆಯಲ್ಲ. ಇಂತಹ ನೀಚವಾದ ದೇಹಕ್ಕಾಗಿ ಅನೇಕರು ಇತರ ಭೂತಗಳಿಗೆ ದ್ರೋಹವನ್ನು ಮಾಡಿ ನರಕದಲ್ಲಿ ಬೀಳುವರೇ ಹೊರತು ಆತ್ಮಹಿತಕ್ಕೆ ದಾರಿಯನ್ನು ಯೋಚಿಸಲಾರರು. ಆ ರಾಜರು ತಮ್ಮಲ್ಲಿ ತಾವು ಆಗಾಗ, ಆಹಾ, ಅಖಂಡವಾದ ಈ ಭೂಮಂಡಲವನ್ನು ನಮ್ಮ ಪೂರ್ವಿಕರು ಅನುಭವಿಸುತ್ತಿದ್ದರು, ಈಗ ನಾವು ಇದನ್ನು ಧರಿಸಿರುವೆವು, ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಹೀಗೆಯೇ ಅನುಭವಿಸಬಹುದಲ್ಲವೇ ಎಂದು ನಾನಾ ವಿಧ ಮನೋರಥಗಳನ್ನಿಟ್ಟುಕೊಂಡು ಮನಸ್ಸಿನಲ್ಲಿ ಗುಣಿಸುತ್ತಿರುವರು. ಇವರ ಮೂಢತ್ವವನ್ನು ಏನೆಂದು ಹೇಳಬಹುದು? ಓ ರಾಜ, ಮನುಷ್ಯ ದೇಹವೆಂಬುದು ಅನ್ನ, ನೀರು, ತೇಜಸ್ಸೆಂಬ ಈ ಮೂರು ದ್ರವ್ಯಗಳಿಂದ ಏರ್ಪಟ್ಟಿರುವುದು. ಮೂಢರಾದ ರಾಜರು ಈ ದೇಹವನ್ನೇ ಆತ್ಮವೆಂದು ಭೂಮಿಯನ್ನು ತಮ್ಮದೆಂದು ಭ್ರಮಿಸಿದ್ದು ಕೊನೆಗೆ ಪ್ರಾರಬ್ಧಾವಸಾನದಲ್ಲಿ ಆ ದೇಹವನ್ನು ಈ ಆ ಭೂಮಿಯನ್ನು ಇವೆರಡನ್ನು ಬಿಟ್ಟೇ ಹೋದರು. ಆದುದರಿಂದ ಓ ಪರೀಕ್ಷಿತ್ ರಾಜ, ಅನೇಕ ರಾಜರು ತಮ್ಮ ಪೌರುಷದಿಂದ ವಿಸ್ತಾರವಾದ ಭೂಮಿಯನ್ನು ಅನುಭವಿಸಿದವರಾಗಿದ್ದರು. ಅವರೆಲ್ಲರೂ ಕೊನೆಗೆ ಕಾಲ ಬಲದಿಂದ ನಿಗ್ರಹಿಸಲ್ಪಟ್ಟವರೇ ಹೊರತು ಆ ಕಾಲವನ್ನು ಜಯಿಸುವುದಕ್ಕೆ ಶಕ್ತರಾಗದೆ ಹೋದರು. ಹೀಗೆ ಕಾಲವಶರಾದ ಅವರ ಹೆಸರು ಮಾತ್ರ ಈಗ ಕಿವಿಗೆ ಬೀಳುವುದೇ ಹೊರತು ಯಾರೂ ಈಗ ಕಣ್ಣಿಗೆ ಕಾಣತಕ್ಕವರಲ್ಲ. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.